ಎಲ್ಲರಿಗೂ ನಮಸ್ಕಾರ. ಪಾಸ್ಟರ್ ಸಂತೋಷ್ ಅವರ ಆರೋಗ್ಯದ ಸಮಸ್ಯೆ ಕುರಿತು ನಾನು ಕೆಲವೊಂದು ವಿಷಯಗಳನ್ನ ನಿಮ್ಮಲ್ಲಿ ಹಂಚಿಕೊಳ್ಳಲು ಇಷ್ಟಪಡ್ತೇನೆ. ಪಾಸ್ಟರ್ ಸಂತೋಷ್ ಪೀಟರ್ ಅವರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅವರಿಗೆ ಚೆಸ್ಟ್ ಪೇನ್ ಆಯಿತು ಮತ್ತು ಕಾಲು ಕೈಯೆಲ್ಲ ಊದ್ಕೊಂಡಿತ್ತು. ಅದರಿಂದ ಅವ್ರನ್ನ ನಾವು ವೇಲೂರು ಸಿ ಎಮ್ ಸಿ ಕರ್ಕೊಂಡು ಹೋಗಿದ್ವಿ. ಅಲ್ಲಿ ಬಂದ್ಬಿಟ್ಟು ಡಾಕ್ಟರ್ ಎಲ್ಲ ಚೆಕ್ ಮಾಡಿ ಅವ್ರಿಗೆ ಹಾರ್ಟಲ್ಲಿ ಹೋಲ್ ಇದೆ, ಆ ಹೋಲ್ ದೊಡ್ಡದಾಗಿದೆ, ಅದನ್ನು ಆಪ್ರೇಷನ್ ಮಾಡಿದ್ರು ಕೂಡ ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅವ್ರು ಹೇಳಿ ಅವ್ರ ಮೆಡಿಕೇಷನ್ ಮುಖಾಂತರ, ಟ್ಯಾಬ್ಲೆಟ್ ಮುಖಾಂತರ ಒಂದು ಹದಿನೈದು ವರ್ಷದಿಂದ ಇಪ್ಪತ್ತು ವರ್ಷದವರೆಗೂ ಅವರು ಇರ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದೇ ರೀತಿ ಎವ್ರಿ ತ್ರೀ ಮಂತ್ಸ್ ಬಂದ್ಬಿಟ್ಟು ಚೆಕಪ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿದರು. ಅದೇ ರೀತಿ ಬಂದ್ಬಿಟ್ಟು ನಾವು ಎರಡು ಸಾವಿರದ ಇಪ್ಪತ್ನಾಲ್ಕುವರೆಗೂ ನಾವು ಅಲ್ಲಿ ಹೋಗ್ತಾ ಇದ್ವಿ, ಮಾಡ್ತಾ ಇದ್ವಿ. ಆಮೇಲೆ ಬಂದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅವರಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಉಂಟಾಗಿ ಅವರು ಬಂದ್ಬಿಟ್ಟು ನಾವು ಏಪ್ರಿಲಲ್ಲಿ ಅವ್ರನ್ನ ಮತ್ತೆ ಕಾಲು ಮತ್ತು ಹೊಟ್ಟೆಲ್ಲ ಅವ್ರಿಗೆ ಊದ್ಕೊಂಡಿತ್ತು, ಅದ್ರ ಅಡ್ಮಿಟ್ ಮಾಡಿದ್ವಿ. ಅಲ್ಲಿ ಅಡ್ಮಿಟ್ ಮಾಡಿದಾಗ ಅಲ್ಲಿ ಸೀನಿಯರ್ ಡಾಕ್ಟರ್ ವಿಜಯ್ ಸಾಮೇಲ್ ಅವರು ಹೇಳಿದ್ರು, ಈ ಥರ ನಿಮಗೆ ಸಮಸ್ಯೆ ಜಾಸ್ತಿ ಆಗಿದೆ, ಅದರಿಂದ ನೀವು ಚೆನ್ನೈ ರೆಲಾ ಹಾಸ್ಪಿಟ್ಲಲ್ಲಿ ನೀವು ವಿಸಿಟ್ ಮಾಡಿ, ಅವರು ಅಲ್ಲಿ ಹೋಗ್ಬಿಟ್ಟು ನೀವು ಮೀಟ್ ಮಾಡಿ, ಅವ್ರು ನಿಮಗೆ ಸ ಒಳ್ಳೆ ಸಜೆಷನ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಅವರು ನಮಗೆ ಹೇಳಿ ಕಳಿಸಿದ್ರು. ಆ ಆಲೋಚನೆ ಮೇರೆಗೆ ನಾವು ಅಲ್ಲಿ ಹೋಗಿದ್ವಿ. ಅವರು ಕೂಡ ಬಂದ್ಬಿಟ್ಟು ಅದನ್ನೇ ಪರಿಸ್ಥಿತಿಯನ್ನು ನೋಡಿಬಿಟ್ಟು ಎಲ್ಲ ಜೂನ್ ಮೂರನೇ ವಾರದಲ್ಲಿ ಹೋಗಿದ್ವಿ. ಅಲ್ಲಿ ನೋಡಿಬಿಟ್ಟು ಇಮಿಡಿಯೇಟಾಗಿ ಅವ್ನ I C U admit ಮಾಡಿ ನಮಗೆ ತಿಳಿಸಿದ್ದೇನಂತ ಹೇಳಿದ್ರೆ, ಇದು ಇನ್ಮೇಲೆ ಹಾರ್ಟ್ ಬಂದು ಯಾವುದೇ ರೀತಿಯಾದ ಉಪಯೋಗಕ್ಕೆ ಬರಲ್ಲ, ಯಾಕಂದರೆ ಹಾರ್ಟ್ ಹೋಲಲ್ಲಿ ಹಾರ್ಟ್ ಅದು ಹಾರ್ಟ್ ಹೋಲ್ ಇರೋಂಥ ಬ್ಲಡ್ ಫ್ಲೋ ಆಗಿ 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 ಲಂಗ್ಸ್ ಬಂದ್ಬಿಟ್ಟು ಇನ್ಫೆಕ್ಷನ್ ಆಗಿಬಿಟ್ಟಿದೆ, ಮತ್ತು ರೀತಿ ಕಿಡ್ನಿ ಕೂಡ ಬಂದ್ಬಿಟ್ಟು ಇನ್ಫೆಕ್ಷನ್ ಆಗಿಬಿಟ್ಟಿದೆ, ಅದೇ ಅದರಿಂದನೇ ಈ ಥರ ಎಲ್ಲ ಅದು ಅಧಿಕವಾಗಿ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ರು. ಅದಕ್ಕೊಂದೇ ಒಂದು ಸೊಲ್ಯೂಷನ್ ಏನಂತ ಹೇಳಿದ್ರೆ ಹಾರ್ಟ್ ಮತ್ತು ಲಂಗ್ಸ್ ಟ್ರಾನ್ಸ್ಪ್ಲಾಂಟ್ ಮಾಡಬೇಕು ಅಂತ ಹೇಳಿದ್ರು. ಹಾರ್ಟ್ ಮಾತ್ರ ಆದರೆ ಹದಿನೆಂಟರಿಂದ ಇಪ್ಪತ್ತು ಲಕ್ಷವರೆಗೂ ಆಗುತ್ತೆ, ಎರಡು ಸೇರಿ ಮಾಡಬೇಕು, ಲಂಗ್ಸು ಸೇರಿ ಮಾಡಬೇಕು, ಮೂವತ್ತೈದು ಲಕ್ಷವರೆಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿ ನಮಗೆ ಆ ರೆಲಾ ಹಾಸ್ಪಿಟ್ಲಿಂದ ಲೆಟರ್ ಹೆಡ್ಡಲ್ಲಿ ನಮಗೆ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ಸಂತೋಷ್ ಪೀಟರ್ ಅವರು ಅವ್ರ ಏಜ್ ಏನು, ಅವ್ರಿಗೆ ಏನು ತೊಂದರೆ ಇದೆ ಮತ್ತು ಅವ್ರಿಗೇನು ಪ್ರಾಬ್ಲಮ್ ಇದೆ, ಅದಕ್ಕೆ ಎಷ್ಟು ಖರ್ಚಾಗುತ್ತೆ ಅಂತ ಹೇಳ್ಬಿಟ್ಟು ಕ್ಲೀನಾಗಿ ಅದರಲ್ಲಿ ಡೀಟೇಲ್ ಕೊಟ್ಟಿದ್ದಾರೆ. ಅದು ನಮ್ಮ ನಮ್ಮ ಹತ್ರ ಡೀಟೇಲ್ ಇದೆ. ಅದು ಮಾತ್ರ ಅಲ್ಲ, ಅಲ್ಲಿ ಹಾಸ್ಪಿಟಲ್ ಮುಖಾಂತರ ಇಂಪ್ಯಾಕ್ಟ್ ಗುರು ಅನ್ನೋ ಒಂದು ವೆಬ್ಸೈಟ್, ಒಂದು ಆ್ಯಪ್ ಮೂಲಕ ನಮಗೆ ಅದನ್ನು ಕೂಡ ಫಂಡ್ ರೈಸಿಂಗ್ ಒಂದು ಆಪ್ಷನ್ ಮಾಡಿಕೊಟ್ಟಿದ್ದಾರೆ. ಅದನ್ನು ಆಪ್ಷನ್ ಮಾಡಿ ಆ ಆಪ್ಷನ್ ಮುಖಾಂತರ ಅದು ಏನೇನು ಪಾಸ್ಟಿಗೆ ಕಲೆಕ್ಟ್ ಆಗುತ್ತೋ ಅದೆಲ್ಲ ಡೈರೆಕ್ಟಾಗಿ ಹಾಸ್ಪಿಟ್ಲ್ಗೆ ಮಾತ್ರನೇ ಹೋಗುತ್ತೆ ಅಂತ ಹೇಳ್ಬಿಟ್ಟು ಅವ್ರು ನಮ್ಗೆ ಹೇಳಿದ್ರು. ಅದೇ ರೀತಿ ನಾವು ಬ್ಯಾಂಗ್ಳೂರ್ಗೆ ಬಂದ ಮೇಲೆ, ಡಿಸ್ಚಾರ್ಜ್ ಮಾಡ್ಕೊಂಡು ಬಂದ ಮೇಲೆ ನಾವು ಎಲ್ಲರಿಗೂ ಫ್ರೆಂಡ್ಸ್ ಸರ್ಕಲಲ್ಲಿ, ಚರ್ಚಲ್ಲಿ ಎಲ್ಲರ ಕಡೆ ಬಂದು ನಾವು ಶೇರ್ ಮಾಡಿದ್ವಿ. ಅದೇ ರೀತಿ ಬ್ರದರ್ ವಿನಯ್ ಅವ್ರನ್ನು ಕೂಡ ಮೀಟ್ ಮಾಡಿ ನನ್ನ ಪಾಸ್ಟರ್ ಅವ್ರ ಕುರಿತು ಡೀಟೇಲ್ ಆಗಿ ಹೇಳಿದ ಮೇಲೆ ಅವ್ರು ಬಂದ್ಬಿಟ್ಟು ಸೈಮನ್ ಬ್ರದರ್ ಬ್ರದರ್ ಅವ್ರಿಗೆ ಈ ಥರ ವಿಷಯನ ತಿಳಿಸಿ, ಸೈಮನ್ ಪೀಟರ್ ಅವರು ಬಂದ್ಬಿಟ್ಟು ನಮ್ಮ ಪಾಸ್ಟರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರ ಈ ವಿಷಯನೆಲ್ಲ ತಿಳ್ಕೊಂಡು ಅವ್ರು ಬಂದ್ಬಿಟ್ಟು ಡೀಟೇಲ್ ಆಗಿ ಆಡಿಯೋ ರೆಕಾರ್ಡ್ ಮಾಡಿ ಫೇಸ್ಬುಕ್ಕಲ್ಲೇ ಅವ್ರು ಶೇರ್ ಮಾಡಿದ್ದಾರೆ. ಈ ಥರ ಬಂದು ಅವ್ರಿಗೆ ಇಶ್ಯೂ ಇದೆ, ಹಾರ್ಟ್ ಆ್ಯಂಡ್ ಲಂಗ್ಸ್ ಟ್ರಾನ್ಸ್ಪ್ಲಾಂಟ್ ಮಾಡಬೇಕಾಗಿದೆ, ಮೂವತ್ತೈದು ಲಕ್ಷವರೆಗೆ ಖರ್ಚಾಗುತ್ತೆ ಅಂತ ಹೇಳಿ ಅನೇಕ ಕಡೆ ಬಂದ್ಬಿಟ್ಟು ಅವರು ಶೇರ್ ಮಾಡಿದ್ದಾರೆ. ಶೇರ್ ಮಾಡಿ ಇದುವರೆಗೂ ಅವ್ರ ಮುಖಾಂತರ ಬಂದ್ಬಿಟ್ಟು ಒಂದು ಫಾರ್ಟಿ ತೌಸಂಡ್ವರೆಗೂ ನಮ್ಗೆ ಕಲೆಕ್ಟ್ ಆಗಿದೆ. ಇದರಿಂದ ಸೈಮನ್ ಅವ್ರಿಗೆ ಯಾವುದೇ ರೀತಿಯಾದ ಅಥವಾ ಒಂದು ಲಾಭ ಇಲ್ಲ, ಯಾವುದೇ ರೀತಿಯಾದ ಒಂದು ಬೆನಿಫಿಟ್ ಇಲ್ಲ. ಅವ್ರು ಕಂಪ್ಲೀಟಾಗಿ ಮಾನವೀಯತೆ ದೃಷ್ಟಿಯಿಂದ ಪಾಸ್ಟರ್ ಸಂತೋಷ್ ಪೀಟರ್ ಅವ್ರು ರಿಕವರ್ ಆಗಬೇಕು ಅನ್ನೋ ಒಂದೇ ಉದ್ದೇಶದಿಂದ ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಆ ರೀತಿ ಬಂದ್ಬಿಟ್ಟು ಕೆಲವೊಂದು ಫೇ ಫೇಸ್ಬುಕ್ಕಲ್ಲಿ ಯೂಟ್ಯೂಬಲ್ಲಿ ಫೇಕಾಗಿ ಬರುತ್ತೆ, ಈ ಥರ ನಮಗೆ ಹಾಸ್ಪಿಟಲ್ಗೆ ಬೇಕಾಗಿದೆ, ಆಪ್ರೇಷನ್ ಬೇಕಾಗಿದೆ ಅಂತ ಹೇಳ್ಬಿಟ್ಟು ಅನೇಕ ಸುದ್ದಿಗಳು ಬರುತ್ತೆ. ಬಟ್ ಆದರೆ ನಮ್ಮ ಹತ್ರ ಬಂದ್ಬಿಟ್ಟು ನೀವು ಯಾವ ಎಲ್ಲ ಡೀಟೇಲ್ ಇದೆ, ಸಿ ಎಮ್ ಸಿಯಿಂದ ಕೊಟ್ಟಿರೋಂಥ ಡಿಸ್ಚಾರ್ಜ್ ಸಮ್ಮರಿ, ಎಲ್ಲ ಹಾಸ್ಪಿಟ್ಲಿಂದ ಕೊಟ್ಟಿರೋ ಡಿಸ್ಚಾರ್ಜ್ ಸಮ್ಮರಿ, ಮತ್ತು ಅವ್ರು ಕೊಟ್ಟಿದ್ದ ಲೆಟರ್ ಹೆಡ್ಡಲ್ಲಿ ಬೇಕಾದ್ರೆ ಆಪ್ರೇಷನ್ ಇಷ್ಟು ಬೇಕಾಗಿರೋ ಇದು, ಅದೇ ಮ ಹಾಸ್ಪಿಟಲ್ ಮುಖಾಂತರ ಮಾಡಿ ಇಂಪ್ಯಾಕ್ಟ್ ಗುರು ಅನ್ನೋ ಆ್ಯಪ್ ಮುಖಾಂತರ ಮಾಡಿದ ಲಿಂಕು ಎಲ್ಲನೂ ಬಂದ್ಬಿಟ್ಟು ನಿಮ್ಗೆ ಕ್ಲಿಯರ್ ಆಗಿದೆ. ನೀವು ಯಾರೇ ಬಂದ್ಬಿಟ್ಟು ನೀವು ಇದನ್ನು ಡೈರೆಕ್ಟಾಗಿ ನೋಡಬೇಕನ್ನೋದು ನಿಮಗೆ ಇದನ್ನು ಶೇರ್ ಮಾಡ್ತೀವಿ. ಇಲ್ಲ ನಮ್ಮನ್ನು ಕಾಂಟ್ಯಾಕ್ಟ್ ನನ್ನ ಕಾಂಟ್ಯಾಕ್ಟ್ ಮಾಡೋದು ಪಾಸ್ಟರ್ ಸಂತೋಷ್ ಪೀಟರ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲ ನೀವು ವಿಸಿಟ್ ಮಾಡಿ ನೋಡಬೇಕನ್ನೋದು ಇದೆ ನೀವು ಡೌಟ್ ಇದ್ದರೆ ಅದನ್ನು ಬಂದು ವಿಸಿಟು ಮಾಡ್ಬೋದು. ಯಾವುದೇ ರೀತಿಯಾದ ಇದಕ್ಕೆ ತೊಂದರೆ ಇಲ್ಲ, ಯಾವುದೇ ರೀತಿಯಾದ ಒಂದು ಡೌಟ್ ಇಲ್ಲ. ಇದು ಕಂಪ್ಲೀಟಾಗಿ ಜೆನ್ಯೂನ್ ಆಗಿ ಇದನ್ನು ಮಾಡ್ತಾ ಇದ್ದೀವಿ. ಈ ವಿಡಿಯೋ ಎಂಡಲ್ಲಿ ಪಾಸ್ಟರ್ ಸಂತೋಷ್ ಪೀಟರ್ ಅವರು ಕೂಡ ನಿಮ್ಮ ಹತ್ರ ಮಾತಾಡ್ತಾರೆ. ದಯವಿಟ್ಟು ಇದನ್ನು ನಿಮ್ಮ ಫ್ರೆಂಡ್ಸ್ಗೂ, ನಿಮ್ಮ ರಿಲೇಟಿವ್ಸ್ಗೂ, ನಿಮ್ಮಲ್ಲಿಂತ ಎಲ್ಲರಿಗೂ ಯಾರು ಸಹಾಯ ಮಾಡುವಂಥ ಮನಸ್ಸು ಹೊಂದಿದ್ದಾರೆ ಅವ್ರಿಗೆಲ್ಲ ಶೇರ್ ಮಾಡಿ. ಪಾಸ್ಟರ್ ಇನ್ನೂ ನಮ್ಗೆ ಹದಿನೈದು ದಿವಸ ಆಯಿತು, ಇನ್ನು ನಮಗೆ ಇನ್ನು ಇರೋದು ಒಂದು ಹದಿನೈದು ದಿವಸ ಮಾತ್ರನೇ ಇದೆ ನಮಗೆ. ಆದಷ್ಟು ಬೇಗ ನಾವು ಅದನ್ನು ನಾವು ಅಮೌಂಟ್ ಫಂಡ್ ರೈಸ್ ಮಾಡಿ ಫಸ್ಟ್ ಅವ್ರಿಗೆ ಆಪ್ರೇಷನ್ಗೆ ಕಳಿಸ್ಬೇಕು. ಕಳಿಸಿ ಅದನ್ನು ಟ್ರೀಟ್ಮೆಂಟ್ ಆಪ್ರೇಷನ್ ಸ್ಟಾರ್ಟ್ ಮಾಡಬೇಕಾಗಿದೆ. ದಯವಿಟ್ಟು ಇದನ್ನೆಲ್ಲ ಶೇರ್ ಮಾಡಿ. ಇದು ಯಾವುದೇ ರೀತಿಯಾದ ಫೇಕ್ ಅಲ್ಲ, ಇದು ಜೆನ್ಯೂನ್ ಆಗಿದೆ. ನಿಮ್ಮೆಲ್ಲ ಡೀಟೇಲ್ ಬಂದ್ಬಿಟ್ಟು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಿಮ್ಗೆ ಕೊಡ್ತೀವಿ. ಅದನ್ನು ನೀವು ಹೋಗಿ ಆ ಲಿಂಕು ಮತ್ತು ಎಲ್ಲ ಎಲ್ಲನೂ ಬಂದ್ಬಿಟ್ಟು ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಗೆ ಕೊಡ್ತೀವಿ. ಬೇಕು ಅಡ್ರೆಸ್ಸು ನಾವು ಕೊಡ್ತೀವಿ, ಬಂದು ನೋಡಿ. ಯಾವುದೇ ರೀತಿಯಾದ ಫೇಕ್ ಅಲ್ಲ, ನೀವು ನಂಬೋದು ಧಾರಾಳವಾಗಿ. ಯಾಕಂದರೆ ಇದು ತುಂಬ ತೊಂದರೆಯಲ್ಲಿದ್ದೀವಿ, ನಿಮ್ಮ ಸಹಾಯ ನಮ್ಗೆ ಬೇಕು. ಅದನ್ನೆಲ್ಲ ಇದನ್ನು ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಿಡಿಯೋ ಮುಖಾಂತರ ನಿಮ್ಮ ಹತ್ರ ನಿಮ್ಮೊಂದಿಗೆ ಮಾತಾಡೋದು ಮಾತಾಡೋದಕ್ಕೆ ನಾನು ಸಂತೋಷ ಪಡ್ತೇನೆ. ಇದಕ್ಕೆ ಮುಂಚೆ ನಮ್ಮ ಸಹೋದರರು ನಿಮಗೆಲ್ಲ ನನ್ನ ಬಗ್ಗೆ ಹೇಳಿರ್ಬೋದು. ನಾನೇ ಪಾಸ್ಟರ್ ಸಂತೋಷ್ ಪೀಟರ್ ಅಂತ. ನನಗೇನೆ ಬಂದ್ಬಿಟ್ಟು ಈ ಥರ ಹೆಲ್ತ್ ಇಶ್ಯೂ ಇರೋದು, ಹಾರ್ಟು ಟ್ರಾನ್ಸ್ಪ್ಲಾಂಟ್ ಇರೋದು ನನಗೇನೆ. ಸೊ ಈ ವಿಡಿಯೋ ಮುಖಾಂತರ ಏನು ಹೇಳ್ತಾರೆ ಅಂದರೆ, ಆ ಥರ ಒಂದು ಹೆಲ್ತ್ ಇಶ್ಯೂ ನಮಗಿರೋದು ಬಂದು ಅದು ನಿಜಾನೇ. ಅದಕ್ಕೆ ಬೇಕಾದ ಎಲ್ಲ ಪ್ರೂಫ್ ಬೇಕಾದ್ರೆ ನಿಮಗೆ ನಾವು ಸಬ್ಮಿಟ್ ಮಾಡೋದಕ್ಕೆ ರೆಡಿ ಇದ್ದೀವಿ. ಇದು ಬಂದು ಯಾವುದೋ ಒಂದು ಯಾರೋ ಫೇಕ್ ಇದಕ್ಕೋಸ್ಕರ ದುಡ್ಡುಗೋಸ್ಕರ ಮಾಡ್ತಾರೆ, ದುಡ್ಡು ಮಾಡ್ತಾರೆ, ಆ ಥರ ಏನೂ ಕಾರ್ಯ ಇಲ್ಲ. ನನಗೆ ಬೇಕಾಗಿರೋದು ಮೂವತ್ತೈದು ಲಕ್ಷ ಬೇಕಾಗಿರೋದು ನನ್ನ ಟ್ರೀಟ್ಮೆಂಟ್ಗೋಸ್ಕರ. ಅದರಲ್ಲಿ ನನ್ನಲ್ಲಿ ನನಗೆ ಈ ಬ್ರದರ್ ಸೈಮನ್ ಅನ್ನೋರು ಮುಖಾಂತರ, ಸೈಮನ್ ಪೀಟರ್ ಅನ್ನೋರ ಮುಖಾಂತರ ನನಗೆ ಬಂದಿರೋದು ಬರೀ ಒಂದು ನಲ್ವತ್ತು ಸಾವಿರ ರೂಪಾಯಿ ಅಷ್ಟೇ. ಅದರಲ್ಲಿ ಆ ನಲ್ವತ್ತು ಸಾವಿರ ರೂಪಾಯಿನಲ್ಲಿ ನಾವು ಒಂದು ಎರಡು ಒಂದು ಎರಡು ಟೆಸ್ಟ್ ಕೂಡ ಮಾಡೋಕ್ಕಾಗಲ್ಲ ಕರೆಕ್ಟಾಗಿ. ಯಾಕಂದರೆ ನನಗೆ ಮಾಡೋಕ್ಕಿರೋ ಟೆಸ್ಟ್ಗಳು ಬಂದುಬಿಟ್ಟು ಬರೀ ಟೆಸ್ಟ್ ಮಾತ್ರನೇ ಒಂದು ನಾಲ್ಕೈದು ಟೆಸ್ಟ್ ಮಾತ್ರ ಒಂದೂವರೆ ಲಕ್ಷ ಆಗುತ್ತೆ. ಸೊ ಅಂಥ ಪರಿಸ್ಥಿತಿಯಲ್ಲಿ ನಮಗೆ ಕಠಿಣವಾದ ಪರಿಸ್ಥಿತಿಯಲ್ಲಿ ನಾವು ಹೋಗ್ತಾ ಇದ್ದೀವಿ. ಆದ್ದರಿಂದ ದೇವರ ಮಕ್ಕಳಾಗಿರೋರು ನೀವು ತುಂಬ ಜನ ನಮಗೆ ನನಗೆ ಸಹಾಯ ಮಾಡಿದ್ದೀರಾ. ಅವರು ಸೈಮನ್ ಪೀಟರ್ ಮುಖಾಂತರ ತುಂಬ ಜನ ನನಗೆ ಒಂದು ಐನೂರು ರೂಪಾಯಿ ಫಂಡ್ ಕಳಿಸಿದ್ದಾರೆ, ಇನ್ನೂರು ರೂಪಾಯಿ ಕಳಿಸಿದವರು ಇದ್ದಾರೆ, ಸಾವಿರ ರೂಪಾಯಿ ಕಳಿಸಿದವರು ಇದ್ದಾರೆ, ಎರಡು ಸಾವಿರ ರೂಪಾಯಿ ಕಳಿಸಿದವರು ಇದ್ದಾರೆ. ಅದೆಲ್ಲ ನನಗೆ ತುಂಬ ಆಶೀರ್ವಾದ. ಆ ದುಡ್ಡು ನನಗೆ ನಿಜವಾಗ್ಲೂ ಅದು ತುಂಬ ಪ್ರಯೋಜನ. ಅದನ್ನು ಹಾಗೆ ಇಟ್ಟಿದ್ದೀವಿ ನಾವು ಅದನ್ನು ಹಾಸ್ಪಿಟ್ಲ್ ತೊಗೊಂಡು ಹೋಗೋದಕ್ಕೋಸ್ಕರ. ಇನ್ನೊಂದು ಹದಿನೈದು ದಿನಗಳೊಳಗೆ ನಾವು ಹಾಸ್ಪಿಟ್ಲಿಗೆ ಹೋಗಬೇಕು. ಅಷ್ಟರೊಳಗೆ ನಾವು ದುಡ್ಡು ರೆಡಿ ಮಾಡಬೇಕಾಗಿದೆ. ನಾವು ತುಂಬ ಸೈಮನ್ ಪೀಟರ್ ಬ್ರದರ್ ಮಾತ್ರ ಅಲ್ಲ, ಬೇರೆ ಬೇರೆ ಕಡೆ ನಮಗೆ ಬೇರೆ ಸಹೋದರರು, ಬೇರೆ ಸಭೆಗೆ ಸೇರಿದವರು ಎಲ್ಲ ತುಂಬ ಜನ ನಮಗೆ ಈ ಥರ ಒಂದು ಸಹಾಯ ಮಾಡ್ತಾ ಇದ್ದಾರೆ. ಅವ್ರಿಗೆ ಆದಷ್ಟು ಅವ್ರ ಫಂಡ್ ಕಲೆಕ್ಟ್ ಮಾಡಿ ನಮ್ಗೆ ಕಳಿಸ್ತಾ ಇದ್ದಾರೆ. ಅದರಿಂದ ಇದರಲ್ಲಿ ಯಾವುದೇ ಒಂದು ಫೇಕ್ ಅನ್ನೋದು ಇಲ್ಲ. ನಾನು ಇದ್ರಿಗೂ ಸೈಮನ್ ಬ್ರದರ್ ನೋಡಿಲ್ಲ, ಸೈಮನ್ ಪೀಟರ್ ನನಗೆ ಗೊತ್ತಿಲ್ಲ, ಅವರು ಹೇಗಿದ್ದಾರೆ ಕೂಡ ನನಗೆ ಗೊತ್ತಿಲ್ಲ, ಅವ್ರನ್ನ ನೋಡಿಲ್ಲ ಇದುವರೆಗೂ. ಅವರು ಸಹ ನನ್ನ ನೋಡಿಲ್ಲ. ನನ್ನ ಫ್ರೆಂಡ್ ಒಬ್ಬರು ಇದ್ದಾರೆ ವಿನಯ್ ಅಂತ, ಆ ಸಹೋದರ ಮುಖಾಂತರ ನನಗೆ ಪರಿಚಯ ಅವರು ಅಷ್ಟೇ. ಸೊ ಅವ್ರ ಮುಖಾಂತರ ಈ ಸಾಕ್ಷ್ಯ ತಿಳ್ಕೊಂಡು ಅವರು ಸ್ವಲ್ಪ ಆದಷ್ಟು ಸಹಾಯ ಮಾಡ್ತೀನಿ ಅಂತ ಅವರೊಂದು ಸ್ಟೆಪ್ ತೊಗೊಂಡು ಮಾಡ್ತಾಯಿದ್ದಾರೆ. ಇಷ್ಟೇ ನಮ್ಗೆ ಗೊತ್ತಿರೋದು ವಿಷಯ, ಇಷ್ಟೇ ನಮಗೂ ಅವ್ರಿಗೂ ಒಳ್ಳೆಯ ಪರಿಚಯ ಇರೋದು. ಆದರೆ ನನಗೆ ಗೊತ್ತಿರೋ ಪ್ರಕಾರ ಎಷ್ಟು ನಮಗೆ ಅವ್ರು ಸಹಾಯ ಮಾಡಿದ್ದಾರೆ. ಈಗಿರೋ ಟೈಮಲ್ಲಿ ನಮಗೆ ಇದೊಂದು ದೊಡ್ಡ ಒಂದು ನಲ್ವತ್ತು ಸಾವಿರ ರೂಪಾಯಿ ಅನ್ನೋದು ಒಂದು ಚಿಕ್ಕ ಅಮೌಂಟ್ ಇದ್ದರೂ ಕೂಡ ಮೂವತ್ತೈದು ಲಕ್ಷದಲ್ಲಿ ಇವಾಗ ಅದು ನಮಗೇನಕ್ಕೋ ಒಂದು ಆಗ್ತದೆ ಅನ್ನೋ ಒಂದು ತೃಪ್ತಿ ಇದೆ. ಆದ್ದರಿಂದ ಇದನ್ನು ನೋಡ್ತಾರೆ ದೇವ್ರ ಮಕ್ಕಳೆಲ್ಲರೂ, ನನಗೋಸ್ಕರ ಪ್ರಾರ್ಥನೆ ಮಾಡ್ಕೊಳ್ಳಿ. ನನಗಿನ್ನೂ ಮೂವತ್ತೈದು ಲಕ್ಷ ಅವಶ್ಯಕತೆ ಇದೆ, ದುಡ್ಡುಗೋಸ್ಕರ ಪ್ರಾರ್ಥನೆ ಮಾಡ್ಕೊಳ್ಳಿ. ದುಡ್ಡು ಬರ್ತಾ ಇದೆ, ದುಡ್ಡು ಇದೆ, ಒಂದು ಕಡೆ ರೆಡಿ ಆಗ್ತಾದೆ, ನಮ್ಮ ಸಭೆ ನಮ್ಮ ಸಭೆಯಲ್ಲಿ ಇದೆ, ಎಲ್ಲ ಕಡೆ ಕಲೆಕ್ಟ್ ಕಲೆಕ್ಟ್ ಕಲೆಕ್ಷನ್ ನಡೀತಾ ಇದೆ. ಆದರೆ ಅಷ್ಟು ದೊಡ್ಡದಾಗಿಲ್ಲ, ಒಂದು ಮೂರು ಲಕ್ಷವರೆಗೂ ನಮ್ಗೆ ಇದ್ರ ಕಲೆಕ್ಟ್ ಕಲೆಕ್ಷನ್ ಆಗಿದೆ ಅಷ್ಟೇ. ಬಟ್ ನಮ್ಗೆ ಬೇಕಾಗಿರೋದು ಬಂದ್ಬಿಟ್ಟು ಮೂವತ್ತೈದು ಲಕ್ಷ. ಸೊ ಸಮಯ ಕಡಿಮೆ ಇದೆ. ನಿಮ್ಮಲ್ಲಿ ಇದು ನೋಡೋರು ನಿಮ್ಗೇನಾದ್ರು ಆ ಥರ ಒಂದು ದೇವ್ರು ನಿಮ್ಗೆ ತೋಚ ಕೊಡೋದು ತೋಚ ಕೊಡಬೇಕಂತ ನಿಮ್ಮಲ್ಲಿ ಆ ಒಂದು ಯೋಚನೆ ಕೊಟ್ಟರೆ ನೀವು ನನಗೆ ನನ್ನ ನಂಬರೆಲ್ಲ ನಿಮಗೆ ಅವರು ಸೈನ್ ಬದಲು ಹಾಕ್ತಾರೆ, ಅದಕ್ಕೆ ನೀವು ಫೋನ್ಪೇ ಮಾಡ್ಬೋದು. ಅದಕ್ಕಿಂತ ಒಳ್ಳೇದೇನೆಂದರೆ ಅಲ್ಲಿ ಒಂದು ಇಂಪ್ಯಾಕ್ಟ್ ಗುರು ಅಂತ ಒಂದು ಹಾಸ್ಪಿಟಲ್ದ ಆ್ಯಪ್ ಇದೆ. ಆ ಆ್ಯಪ್ಗೆ ನೀವು ಡೈರೆಕ್ಟಾಗಿ ಸ್ಕ್ಯಾನ್ ಮಾಡಿ ಕಳಿಸ್ಬಿಟ್ರೆ ಅದು ನನಗೆ ಒಂದು ರೂಪಾಯಿ ಬರೋಲ್ಲ, ಅದರಲ್ಲಿ ಡೈರೆಕ್ಟಾಗಿ ಹಾಸ್ಪಿಟ್ಲಿಗೆ ಹೋಗ್ಬಿಡುತ್ತೆ. ಅದ್ರಲ್ಲಿ ನೀವೇ ಚೆಕ್ ಮಾಡ್ಬೋದು, ನೀವು ಕಳಿಸಿರೋ ದುಡ್ಡು ಅದರಲ್ಲಿರುತ್ತೆ, ಎಷ್ಟು ಜನ ಕಳಿಸ್ತಾ ಇರೋದು ಆ ರೆಕಾರ್ಡ್ ಅದರಲ್ಲಿರುತ್ತೆ, ಎಷ್ಟು ದುಡ್ಡು ಕಲೆಕ್ಷನ್ ಅಂತ ಆಗಿದೆ ಅಂತ ಆ ರೆಕಾರ್ಡ್ ಅದರಲ್ಲಿರುತ್ತೆ. ಅದು ತುಂಬ ಒಳ್ಳೆಯದು. ಅದನ್ನು ಮಾಡಿ ಅದರ ಮುಖಾಂತರ ದೇವ್ರ ನಾವು ಮಹಿಮೆ ಹೊಂದಲಿ, ದೇವರ ನಿಮ್ಮ ಆಶೀರ್ವಾದ ಮಾಡಲಿ. ಧನ್ಯವಾದ. Thank you.